ಬೊಜ್ಜು ಇಳಿಸೋದಕ್ಕೆ, ವೆಯ್ಟ್ ಲಾಸ್ಗೆ ಸಾಕಷ್ಟು ಜನ ಬೆಳಗ್ಗೆ ತಿಂಡಿ ಬಿಡ್ತಾರೆ, ಇಲ್ಲ ಮಧ್ಯಾಹ್ನ ಊಟ ಬಿಡ್ತಾರೆ ಹೊರತು ರಾತ್ರಿ ಊಟ ಬಿಡೋರು ಯಾರೂ ಇಲ್ಲ. ನೀವು ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಟೈಮಿಗೆ ಸರಿಯಾಗಿ ಹೊಟ್ಟೆ ತುಂಬ ತಿನ್ನಿ. ಮನೇಲಿ ಮಾಡಿರೋ ಪೂರಿ ತಿಂದರೂ ತೊಂದರೆ ಇಲ್ಲ, ಮಧ್ಯಾಹ್ನ ಊಟದ ಜೊತೆ ಹಪ್ಪಳ ಸಂಡಿಗೆ ತಿಂದರೂ ಖಂಡಿತ ತೊಂದರೆ ಇಲ್ಲ. ಆದರೆ ರಾತ್ರಿ ಊಟ ಇದೆಯಲ್ಲ, ಆ ರಾತ್ರಿ ಊಟ ಬೇಕಿದ್ರೆ ಬಿಡಿ. ಆ ರಾತ್ರಿ ಊಟದ ಬದಲು ಒಂದು ಸೂಪ್ ತಗೊಳ್ಳಿ, ಇಲ್ಲ ಬರೇ ಹಾಲು ಕುಡಿದ್ ಮಲಗಿ, ಅಥವಾ ಬರೇ ಮಜ್ಜಿಗೆ ಕುಡಿದ್ ಮಲಗಿ, ಅಥವಾ ಬರೇ ಒಂದು ತರಕಾರಿ ಪಲ್ಯ ತಿಂದು ಮಲಗಿ. ಅದು ನಿಮಗೆ ಹೆಲ್ಪ್ ಆಗುತ್ತೆ ಹೊರತು ಬೆಳಗ್ಗೆನೋ ಮಧ್ಯಾಹ್ನನೋ ತಿಂಡಿ ಊಟ ಬಿಡೋದ್ರಿಂದ ಖಂಡಿತ ಅಲ್ಲ. ಅಷ್ಟೇ ಅಲ್ಲ, ಅದರ ಜೊತೆಗೆ ಈಗ ಏನು ಮಾಡ್ತಾರೆ, ಸಾಕಷ್ಟು ಜನ ಕರೆಕ್ಟಾಗಿ ಫಾಲೋ ಮಾಡಿ ವೀಕೆಂಡ್ ಬಂದ ತಕ್ಷಣ ಹೊರಗಡೆ ಹೋಗಿ ಚೆನ್ನಾಗಿ ತಿಂದಿರ್ತಾರೆ. ಸೊ ಆ ರೀತಿ ಮಾಡೋದ್ರಲ್ಲೂ ಪ್ರಯೋಜನ ಇಲ್ಲ. ನೀವು ಹೊರಗಡೆ ಒಂದು ಸ್ವೀಟ್, ಜಸ್ಟ್ ಒಂದು ಕಾಜು ಬರ್ಫಿ ಅಂತಲೇ ತಗೊಳ್ಳಿ. ಆ ಒಂದೇ ಒಂದು ಕಾಜು ಬರ್ಫಿ ನೀವು ತಿಂದರೂ ಕೂಡ ಮಾಡಿರುವಂತಹ ಒಂದು ವಾರದಷ್ಟು ಡಯಟ್ ಹಾಳಾಗುತ್ತೆ, ಯಾಕಂದ್ರೆ ಅದ್ರಲ್ಲಿ ಅಷ್ಟು ಕ್ಯಾಲೋರೀಸ್ ಇರುತ್ತೆ. ಹಾಗೆ ಹೊರಗಡೆ ಸಿಗುವಂಥ ಮಂಜೂರಿ ಇರ್ಬೋದು, ಇಲ್ಲಾಂದರೆ ಬೋಂಡಾ ಬಜ್ಜಿ ಇರ್ಬೋದು, ಅದನ್ನು ತಗೊಳ್ಳೋದ್ರಿಂದ ಕೂಡ ಅದರ ಎಣ್ಣೆ ಅಂಶ ಹೆಚ್ಚಾಗಿ ಹೋಗ್ತಾ ಹೋಗುತ್ತೆ. ಈ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಮನೆಯಲ್ಲಿ ಎದ್ದಿರುವಂತಹ ಪೂರಿ ಹಪ್ಪಳ ಸಂಡಿಗೆ ತೊಂದರೆ ಕೊಡಲ್ಲ, ಆದರೆ ಒಂದು ನಿಮಿಷಕ್ಕಿಂತ ಹೆಚ್ಚಾಗಿ ಬೆಂದಿರುವಂಥ ಎಣ್ಣೆಲಿ ಬೆಂದಿರುವಂಥದ್ದು ಖಂಡಿತವಾಗ್ಲೂ ತೊಂದರೆ ಕೊಡ್ತಾ ಹೋಗುತ್ತೆ. ಇನ್ನು ಮತ್ತಷ್ಟು ಜನ ಅನ್ನನೇ ತಿನ್ನಲ್ಲ, ಒಂದು ತಿಂಗಳಾಯಿತು ನಾವು ಅನ್ನನೇ ಮುಟ್ಟಿಲ್ಲ ಅಂತ ಹೇಳ್ತಾರೆ. ಬರೇ ಚಪಾತಿನಲ್ಲಿರ್ತಾರೆ, ಇಲ್ಲ ಬರೇ ಮುದ್ದೆ ರೊಟ್ಟಿ ಆ ರೀತಿ ಇರ್ತಾರೆ. ಅನ್ನ ತಿನ್ನೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಬೊಜ್ಜು ಅಥವಾ ವೆಯ್ಟ್ ಜಾಸ್ತಿ ಆಗಲ್ಲ. ಆದರೆ ಅನ್ನನ ಕುಕ್ಕರಲ್ಲಿ ಅಥವಾ ರೈಸ್ ಕುಕ್ಕರಲ್ಲಿ ಮಾಡಬೇಡಿ. ಅನ್ನನ ನೀರು ಜಾಸ್ತಿ ಇಟ್ಟು ಗಂಜಿನ ತೆಗೆದು, ಅಂದರೆ ಬಸಿತೀವಲ್ಲ, ಆ ಬಸಿದು ತಗೊಂಡಿರುವಂತಹ ಅನ್ನ ಶುಗರು ಜಾಸ್ತಿ ಮಾಡಲ್ಲ, ವೆಯ್ಟ್ ಕೂಡ ಜಾಸ್ತಿ ಮಾಡಲ್ಲ. ನಮ್ಮಲ್ಲಿ ಬರುವಂಥ ಸಾಕಷ್ಟು ಜನಕ್ಕೆ 3 ಟೈಮು ಕೂಡ ಬಸ್ತಿರುವಂತಹ ಅನ್ನನ ತಿನ್ಸಿನೇ ವೆಯ್ಟ್ ಲಾಸು ಮಾಡಿದ್ದೀವಿ, ಶುಗರ್ ಕಂಟ್ರೋಲ್ ಕೂಡ ಮಾಡಿದ್ದೀವಿ. ಅನ್ನದಿಂದ ಯಾವುದೇ ತೊಂದರೆ ಇಲ್ಲ. ಹಾಗೆ ತುಪ್ಪ ಕೂಡ ಅಷ್ಟೇ, ತುಪ್ಪ ತಿಂದರೆ ದಪ್ಪ ಆಗ್ತೀವಿ ಅನ್ನೋದು ಕೂಡ ತುಂಬಾ ತಪ್ಪು ಕಾನ್ಸೆಪ್ಟು. ತುಪ್ಪನ ಬಿಸಿ ಇರುವಂತಹ ಊಟದ ಮೇಲೆ ನೀವು ಹಾಕಿದಾಗ ಅದು ಕರಗುತ್ತಲ್ಲ, ಆ ಕರಗಿರೋ ತುಪ್ಪ ತಿನ್ನೋದ್ರಿಂದ ಏನೂ ಆಗಲ್ಲ. ಅದೇ ನೀವು ಗಟ್ಟಿ ತುಪ್ಪ ತಣ್ಣಗಿರೋದಕ್ಕೆ ಹಾಕೊಂಡು ತಿಂದರೆ ಖಂಡಿತವಾಗ್ಲೂ ಅದು ನಿಮ್ಮ ಕೊಲೆಸ್ಟ್ರಾಲ್ ಅಂಶನ ಜಾಸ್ತಿ ಮಾಡ್ತಾ ಹೋಗುತ್ತೆ. ಮತ್ತು ತುಪ್ಪನ ಮತ್ತೆ ಮತ್ತೆ ಬಿಸಿ ಮಾಡೋದು ಒಳ್ಳೇದಲ್ಲ. ಒಂದ್ಸಲ ಅದು ರೆಡಿ ಆದಮೇಲೆ ಏನಿದ್ರು ನೀವು ಬಿಸಿ ಊಟಕ್ಕೆ ಹಾಕಿ ಅದು ಕರಗಬೇಕು ಹೊರತು ಮತ್ತೆ ನೀವು ಅದನ್ನು ಬಿಸಿ ಮಾಡಬಾರ್ದು. ಸೊ ಈ ರೀತಿಯಾದಂತಹ ನೀವು ಫಾಲೋ ಮಾಡ್ತಾ ಹೋಗೋದ್ರಿಂದ ಜೊತೆಗೆ 1 ಅವರ್ ಫಿಸಿಕಲ್ ಆ್ಯಕ್ಟಿವಿಟಿ, ಮನೆ ಕೆಲಸ ಅಲ್ಲ ಅಥವಾ ಬಸ್ಸಿಗೋ ಮೆಟ್ರೋ ಸ್ಟೇಷನ್ಗೋ ನಡ್ಕೊಂಡು ಹೋಗೋದಲ್ಲ, ಸಪ್ರೇಟಾಗಿ 1 ಅವರ್ ಅಂತ ನೀವು ತೆಗೆದು ಮಾಡೋದ್ರಿಂದ ಖಂಡಿತವಾಗ್ಲೂ ಮೆಟಬಾಲಿಸಮ್ನ ಮೇಂಟೈನ್ ಮಾಡ್ತಾ ಹೋಗ್ಬೋದು. ಈ ಬೊಜ್ಜು ಅಂತ ಬಂದಾಗ ತುಂಬ Obesity ತುಂಬ ಜಾಸ್ತಿ ಇರುವಂಥವ್ರು ಸರ್ಜರಿ ಮಾಡಿಸ್ಕೊಳ್ಳೋದನ್ನ ಕೇಳಿರ್ತೀರ, ಅಥವಾ ನಿಮ್ಮ ಮನೆಗಳಲ್ಲಿ ನೋಡಿರ್ತೀರ, ಅಥವಾ ಈಗಾಗಲೇ ಯಾರಾದರೂ ನೀವು ಮಾಡಿಸಿರ್ತೀರ. ಇಲ್ಲಿ ಏನು ಮಾಡ್ತಾರೆ, ಹೊಟ್ಟೆ ಸೈಜನ್ನು ಚಿಕ್ಕದು ಮಾಡ್ತಾರೆ.
ಅಂದರೆ ಕಟ್ ಮಾಡಿ ಒಂದು ಜಾಯಿನ್ ಮಾಡುವಂಥದ್ದು ಅಥವಾ ಬೆಲೂನನ್ನು ಇನ್ಸ್ಟ್ರೂಮೆಂಟ್ ಹಾಕುವಂಥದ್ದು, ಹೀಗೆ ಸಾಕಷ್ಟು ವಿಧದಲ್ಲಿ ಒಟ್ಟು ಹೊಟ್ಟೆ ಸೈಜನ್ನು ಚಿಕ್ಕದು ಮಾಡ್ತಾರೆ. ಸರ್ಜರಿ ಆದಮೇಲೆ ಇರೋರನ್ನ ನೀವು ಗಮನಿಸಿ, ಅವ್ರಿಗೆ 2 ಗೋಡಂಬಿ ಬಾಯಿಗೆ ಹಾಕ್ಕೊಂಡ್ರು ಹೊಟ್ಟೆ ತುಂಬೋಗುತ್ತೆ. ಅಂದರೆ ಅಷ್ಟೇ, ಅವರ ತಿಂಡಿ ಕೂಡ ಅಷ್ಟೇ, ಪುಟಾಣಿ ದೋಸೆ 2, ಪುಟಾಣಿ ಇಡ್ಲಿ 2-2 ಅವರ್ಗೂ ತಿಂತಾ ಹೋಗಬೇಕು, ಆ ರೀತಿ ಇರುತ್ತೆ. ಅದೇನಾಗುತ್ತೆ, ಕ್ರಮೇಣ ಫುಡ್ ಕಡಿಮೆ ಹೋಗಿ ಹೋಗಿ ಫ್ಯಾಟ್ ಅಕ್ಯುಮುಲೇಷನ್ ಏನಿದೆ ಅದು ಕರಗ್ತಾ ಹೋಗುತ್ತೆ. ಸಾಕಷ್ಟು ಜನರಲ್ಲಿ ಇದು ಒಳ್ಳೆ ರೀತಿಯಾಗಿ ಅದು ವೆಯ್ಟ್ ರಿಡಕ್ಷನ್ ಆಗಿದ್ರೂ ಕೂಡ ಮತ್ತಷ್ಟು ಜನರಲ್ಲಿ ಇದು ಬೇರೆ ರೀತಿಯಾದಂತಹ ಅಡ್ವರ್ಸ್ ಎಫೆಕ್ಟ್ ಕೊಟ್ಟು ಈವನ್ ಅಂದರೆ ಸಾವು ಕೂಡ ಈಡಾಗಿದ್ದಾರೆ. ಯಾಕಂದರೆ ಎಲ್ಲರ ಬಾಡಿ ನೇಚರ್ ಒಂದೇ ಅಲ್ಲ, ನಾವು ನಿಮಗೆ ತಿಳಿಸ್ತಾ ಇರೋದು ಅದೇ ಥರನೇ. ಎಲ್ಲರಿಗೂ ಒಂದೇ ಥರ ಯೂನಿವರ್ಸಲ್ ಸರ್ಜರಿ, ಯೂನಿವರ್ಸಲ್ ಡಯಟ್ ಖಂಡಿತವಾಗ್ಲೂ ಅದು ಒಳ್ಳೆಯದಲ್ಲ. ಮತ್ತು ಅಲ್ಲಿ ಸರ್ಜರಿ ಮಾಡುವಂತಹ ಡಾಕ್ಟರ್ಸ್ ಅಡ್ವೈಸ್ ಮಾಡೋದು ಕೂಡ ಅಷ್ಟೇ, ನಾವು ಹೇಳೋದು ಅಷ್ಟೇ, ಲಾಸ್ಟ್ ಆಪ್ಷನ್ ಸರ್ಜರಿ, ಫಸ್ಟ್ ಅಲ್ಲ. ಮೊದಲನೇದಾಗಿ ನಿಮ್ಮ ಮೆಟಬಾಲಿಸಮ್ನ ಸರಿ ಮಾಡ್ಕೊಳ್ಳಿ, ನಿಮ್ಮ ಫುಡ್ ಕ್ವಾಂಟಿಟಿ ಅಥವಾ ನಿಮ್ಮ ಫುಡ್ ತಗೊಳ್ಳೋಂಥ ರೀತಿ ಅದನ್ನೆಲ್ಲ ಸರಿ ಮಾಡ್ಕೋತಾ ಹೋಗಿ. ಹೊಟ್ಟೆ ಅನ್ನುವಂಥದ್ದು ಎಲಾಸ್ಟಿಕ್ ಕೆಪಾಸಿಟಿ ಇರುವಂಥದ್ದು. ಆಯುರ್ವೇದದಲ್ಲಿ ಮಾಡೋ ಪಂಚಕರ್ಮ, ಅದರಲ್ಲೂ ವಿರೇಚನ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ, ಸೇಮ್ ಬೇರಿಯಾಟ್ರಿಕ್ ಸರ್ಜರಿ ಎಫೆಕ್ಟೇ ಹೊಟ್ಟೆ ಶ್ರಿಂಕ್ ಆಗುತ್ತೆ, ತಗೊಳ್ಳೋಂಥ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಅದನ್ನು ನಾವು ಹಾಗೆ ಮೇಂಟೈನ್ ಮಾಡಿಕೊಂಡು ಏನು ತಗೋಬೇಕು ಅಂತ ತಿಳ್ಕೊಳ್ಳೋದು ಮುಖ್ಯ. ಈಗ ಕ್ವಾಂಟಿಟಿ ಕಡಿಮೆ ಆಯಿತು ಅಂದ್ಬಿಟ್ಟು 2 ತುತ್ತು ಅನ್ನ ಸುಮ್ಮನೆ ಹಾಗೆ ತಿನ್ಕೊಂಡು ಹೋದರೆ ಶಕ್ತಿ ಇರಲ್ಲ, ಬೇರೆ ಕಾಯಿಲೆಗಳು ಬರುತ್ತೆ. ಅದೇ ತಗೊಳ್ಳುವಂತಹ 2 ತುತ್ತಲ್ಲಿ ಒಂದು ಎಲ್ಲನೂ ಇರುವಂತಹ ಬ್ಯಾಲೆನ್ಸ್ ಡಯಟ್ ಫುಡ್ಡನ್ನು ನಾವು ತಗೋತಾ ಹೋಗೋದ್ರಿಂದ ನೀಟಾಗಿ ಮೆಟಬಾಲಿಸಮ್ ಜಾಸ್ತಿಯಾಗಿ ವೆಯ್ಟ್ ರಿಡಕ್ಷನು ಆಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಲೆ.